ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ರಾಗಿ ಕಿಲ್ಸ, ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ, ರಾಗಿ ಹಾಲ್ಬಾಯ್ ಅಂತಾರೆ. ನಿಮ್ಮ ಕಡೆ ಏನಂತೀರ ಅಂತ ಕಾಮೆಂಟ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಎರಡು ಲೋಟ ರಾಗಿ ತೊಗೊಂಡಿದ್ದೀನಿ. ಅದನ್ನು ನಾಲ್ಕರಿಂದ ಐದು ಸರಿ ಕ್ಲೀನಾಗೆ ತೊಳೆದು ನೆನೆ ಹಾಕಿದ್ದೀನಿ. ಎಂಟರಿಂದ ಒಂಬತ್ತು ಗಂಟೆ ನೆನೆಸ್ಕೋಬೇಕು. ಬೆಳಗ್ಗೆ ನೆನೆ ಹಾಕಿ ನೈಟು ಮಾಡ್ಕೋತಾ ಇದ್ದೀನಿ. ಈಗ ಹೇಗೆ ಮಾಡೋದು, ಒಂದು ಮಿಕ್ಸಿ ಜಾರಲ್ಲಿ ಆ ರಾಗಿನ ಹಾಕ್ಕೊಂಡು ರುಬ್ಕೋಬೇಕು. ಸಣ್ಣದಾಗಿ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ರುಬ್ಕೊಳ್ಳಿ. ನೀರು ಹಾಕ್ಕೊಂಡು ನೋಡಿ, ಈಗ ಎಷ್ಟು ಸಣ್ಣದಾಗಿ ದೋಸೆ ಹಿಟ್ಟಿನ ಥರ ಬಂದಿದೆ. ಈಗ ಇದನ್ನು ಶೋಧಿಸ್ಕೋಬೇಕು. ಒಂದು ವೇಲ್ ತೊಗೊಂಡಿದ್ದೀನಿ. ಆ ವೇಲ್ನ ತುದಿ ಕಟ್ಕೊಂಡು ಪಾತ್ರೆಗೆ ಈ ಥರ ಹಾಕ್ಕೊಂಡು ಆ ಹಾಲು ತೊಗೋಬೇಕು, ರಾಗಿ ಹಾಲು ತೊಗೋಬೇಕು. ಈ ಥರ ಮಾಡ್ಕೊಂಡು ಮಾಡಿಕೊಂಡು ಒಂದು ಎರಡರಿಂದ ಮೂರು ಸರಿ ಈ ಥರ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಅಂದ್ಕೊಂಡು ಹಾಲು ತಗೋಬೇಕು. ನೋಡಿ, ಈಗ ಹಾಲೆಲ್ಲ ತಗೊಂಡಾಗಿದೆ. ನೋಡಿ, ರಾಗಿದು ಗಸ್ಟ ಇದು ಬಿಸಾಕೋದು. ಈಗ ಬೆಲ್ಲ ರುಚಿಗೆ ಎಷ್ಟು ಬೇಕೋ, ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ತಗೊಳ್ಳಿ. ನಾನು ಬೆಲ್ಲನ ಕರಗಿಸಿ ಸೋಸಿ ಇಟ್ಕೊಂಡಿದ್ದೀನಿ. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಅದನ್ನು ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಆ ಹಾಲು ಹಾಕ್ಕೊತಾ ಇದ್ದೀನಿ. ನೋಡಿ, ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಕಮ್ಮಿನೇ ಇರಲಿ. ನೀರು ಕಮ್ಮಿ ಇದ್ದಷ್ಟು ಚೆನ್ನಾಗೇ ಬೇಗನೆ ಆಗತ್ತೆ. ಜಾಸ್ತಿ ನೀರಾದರೆ ಒಂದು ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳತ್ತೆ ಗಟ್ಟಿ ಆಗೋಕ್ಕೆ. ಈಗ ಅದನ್ನು ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಂಟಾಗೋ ಸಾಧ್ಯತೆ, ತಳ ಒತ್ತೋ ಸಾಧ್ಯತೆ ಇರುತ್ತೆ. ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇದು ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೆ ತಂಪು. ಇದರಿಂದ ಏನೂ ಸೈಡ್ ಎಫೆಕ್ಟ್ ಇರಲ್ಲ. ಏ ಅದಾಗತ್ತೆ ಇದಾಗತ್ತೆ ಆ ಥರ ಏನೂ ಇರೋದಿಲ್ಲ. ಯಾರು ಬೇಕಾದರೂ ತಿನ್ಬೋದು, ಎಷ್ಟು ಬೇಕಾದರೂ ತಿನ್ಬೋದು. ನೋಡಿ, ಗಟ್ಟಿ ಆಗ್ತಾ ಬರ್ತಿದೆ, ಕಲರು ಚೇಂಜ್ ಆಗ್ತಾಯಿದೆ. ನೋಡಿ, ಇದು ಶಿವರಾತ್ರಿ ಹಬ್ಬದಲ್ಲಿ ಜಾಸ್ತಿನೇ ಮಾಡ್ತಾರೆ. ಹ್ಞೂ ನೋಡಿ, ಗಟ್ಟಿ ಆಗ್ತಾಯಿದೆ, ಕಲರು ಚೇಂಜ್ ಆಗ್ತಾಯಿದೆ. ಇದಾಗಿದೆಯಾ ಇಲ್ಲ ಅಂತೇಳಿ ಸ್ವಲ್ಪ ನೋಡೋಣ. ಈಗ ಅದು ಅಂಟ್ಕೊಳ್ತಾ ಇದ್ದರೆ ಆಗಿಲ್ಲ ಅಂತೇಳಿ, ಈಗ ಅಂಟ್ತಾ ಇಲ್ಲ ಅದು. ಈಗ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ತಟ್ಟೆ ಫುಲ್ಲು. ಹಾಂ, ಈಗ ಇನ್ನೊಂದು ಸ್ವಲ್ಪ ಅದನ್ನು ಬೇಯಿಸ್ಕೊಳ್ಳೋಣ. ಈಗ ಆಗಿದೆ ಇದು. ಸ್ಟವ್ ಆಫ್ ಮಾಡಿದೆ. ಈಗ ತು ತಟ್ಟೆಗೆ ತುಪ್ಪ ಸವರಿಟ್ಟಿರೋ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ತಣ್ಣಗಾಗಕ್ಕೆ ಬಿಡಬೇಕು.
ಈಗ ಆಗಿದೆ. ಅದ್ರ ಮೇಲೆ ಗಸಗಸೆ ಹಾಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದು ನೈಟ್ ಬಿಡೋಣ. ಈಗ ಮಾರ್ನಿಂಗು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫುಲ್ಲು. ಈಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. Thank you for watching.